ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. ಶ್ರೀ ಕಾಳಿ ಮಾತಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಗಕಾರ ಗಣಪತಿ ಅಷ್ಟೋತ್ತರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಲಿದ್ದೇನೆ. ಮನುಷ್ಯ ಎಷ್ಟೇ ಬುದ್ಧಿವಂತನಾಗಿದ್ದರೂ ಸಮಯ ಸಂದರ್ಭಗಳು ತುಂಬ ತೊಂದರೆ ಕೊಡುತ್ತವೆ. ತಮ್ಮ ಕೆಲಸಗಳು ಯಾವುದೂ ನಡೆಯುವುದಿಲ್ಲ. ಎಲ್ಲ ಕಡೆಯೂ ನಷ್ಟ ಅವಮಾನಗಳೇ ಜಾಸ್ತಿಯಾಗಿರುತ್ತವೆ. ಇಂತಹ ಸಂದರ್ಭದಲ್ಲಿ ಮನುಷ್ಯ ದೇವರ ಮೊರೆಹೋಗುತ್ತಾನೆ. ಶ್ರೀ ವಿನಾಯಕನನ್ನು ಪೂಜಿಸಿ ಗಕಾರ ಗಣಪತಿ ಅಷ್ಟೋತ್ತರ ಓದಿದರೆ ಸಕಲ ಕಷ್ಟಗಳು ಗಣಪತಿ ದೇವರ ದಯೆಯಿಂದ ನಿವಾರಣೆಯಾಗಿ ಶುಭವಾಗುತ್ತದೆ. ಮತ್ತು ಶ್ರೀ ಗಣಪತಿ ಅಷ್ಟೋತ್ತರದಲ್ಲಿ ಬಹಳ ತರಹ ಇದೆ. ಅದರಲ್ಲಿ ಗಕಾರ ಗಣಪತಿ ಅಷ್ಟೋತ್ತರ ಬಲು ವಿಶೇಷವಾದದ್ದು ಮತ್ತು ಶಕ್ತಿಯುತವಾದದ್ದು. ಇದನ್ನು ಯಾರು ಬೇಕಾದರೂ ಪೂಜಾ ಕಾಲದಲ್ಲಿ ಓದಬಹುದು. ಶ್ರೀ ಗಕಾರ ಗಣಪತಿ ಅಷ್ಟೋತ್ತರ ಓದಿ ಪೂಜಿಸುವವರಿಗೆ ಬಹಳ ಬೇಗ ಫಲ ಸಿಗುವುದು. ಶ್ರೀ ಗಕಾರ ಗಣಪತಿ ಅಷ್ಟೋತ್ತರವನ್ನು ಭಾನುವಾರ ದಿನ ಓದಿದರೆ ಕೆಲಸದ ತೊಂದರೆಗಳು ಹಾಗೂ ಕಿರುಕುಳ ನಿವಾರಣೆಯಾಗುತ್ತದೆ. ಸೋಮವಾರ ದಿನ ಗಕಾರ ಗಣಪತಿ ಅಷ್ಟೋತ್ತರವನ್ನು ಓದಿದರೆ ಮಾನಸಿಕ ನೆಮ್ಮದಿ ದೊರೆತು ನೆಮ್ಮದಿಯಿಂದ ಇರುತ್ತಾರೆ. ಜೀವನದಲ್ಲಿನ ಜಿಗುಪ್ಸೆ ದೂರವಾಗುತ್ತದೆ. ಮತ್ತು ಮಂಗಳವಾರ ಗಕಾರ ಗಣಪತಿ ಅಷ್ಟೋತ್ತರವನ್ನು ಓದಿದರೆ ಗೃಹ ಕಲಹ, ದಾಂಪತ್ಯ ಕಲಹ, ಅವಮಾನಗಳು, ಅನುಮಾನಗಳು ನಿವಾರಣೆಯಾಗುತ್ತವೆ. ಮತ್ತು ಬುಧವಾರ ದಿನ ಗಕಾರ ಗಣಪತಿ ಅಷ್ಟೋತ್ತರವನ್ನು ಓದಿದರೆ ವಿದ್ಯಾವಂತರು ಜ್ಞಾನಿಗಳೂ ಆಗುತ್ತಾರೆ. ವಿದ್ಯಾಭ್ಯಾಸದಲ್ಲಿನ ತೊಂದರೆಗಳು ನಿವಾರಣೆಯಾಗುತ್ತದೆ. ಮತ್ತು ಗುರುವಾರ ದಿನ ಗಕಾರ ಗಣಪತಿ ಅಷ್ಟೋತ್ತರವನ್ನು ಓದಿದರೆ ನೀವು ಮಾಡುವ ಸಕಲ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುತ್ತವೆ, ಶುಭ ಕಾರ್ಯಗಳು ನಡೆಯುತ್ತವೆ. ಶುಕ್ರವಾರ ದಿನ ಗಕಾರ ಗಣಪತಿ ಅಷ್ಟೋತ್ತರವನ್ನು ಓದಿದರೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ನಿವಾರಣೆಯಾಗುತ್ತದೆ, ಮನೆಯ ಅಭಿವೃದ್ಧಿಯಾಗುತ್ತದೆ. ಮತ್ತು ಶನಿವಾರ ದಿನ ಗಕಾರ ಗಣಪತಿ ಅಷ್ಟೋತ್ತರವನ್ನು ಓದಿದರೆ ಸಮಸ್ತ ಸಾಲದ ಬಾಧೆ ನಿವಾರಣೆಯಾಗುತ್ತದೆ. ನಿಮಗೆ ಬರಬೇಕಾದ ಹಣ ಬಹಳ ಬೇಗ ಬರುವುದು. ಮತ್ತು ವಿದ್ಯಾರ್ಥಿಗಳು ಓದಿ ಜಪ ಮಾಡಿದರೆ ಬಹಳ ವಿದ್ಯಾವಂತರು ಆಗುತ್ತಾರೆ, ಉತ್ತಮವಾದ ಯಶಸ್ಸು ದೊರೆಯುತ್ತದೆ. ಸಂತಾನವಿಲ್ಲದವರು ಓದಿದರೆ ಸಂತಾನ ಪ್ರಾಪ್ತಿಯಾಗುತ್ತದೆ. ವಿವಾಹ ಅಪೇಕ್ಷೆ ಇದ್ದವರು ಓದಿದರೆ ವಿವಾಹವಾಗಿ ಜೀವನ ಚೆನ್ನಾಗಿ ಇರುತ್ತದೆ. ಇದು ಗಕಾರ ಗಣಪತಿಯ ಅಷ್ಟೋತ್ತರದ ಬಗ್ಗೆ ಮಾಹಿತಿಯಾಗಿತ್ತು. ವೀಕ್ಷಕರೇ, ಇಂತಹ ಒಂದು ಒಳ್ಳೆಯ ವಿಷಯವನ್ನು ನಾವೊಬ್ಬರೇ ಪ್ರಯೋಜನ ಪಡೆದುಕೊಳ್ಳುವುದಕ್ಕಿಂತ ನಾಲ್ಕು ಜನರಿಗೆ ತಿಳಿಸಿದರೆ ನಮಗೆ ಹೆಚ್ಚಿನ ಫಲ ದೊರಕುತ್ತದೆ. ಸನಾತನ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಆಧ್ಯಾತ್ಮಿಕ ವಿಚಾರ ಅಮೂಲ್ಯವಾದಂಥದ್ದು. ಆದ್ದರಿಂದ ಇಂಥ ಅಮೂಲ್ಯವಾದಂತಹ ವಿಚಾರವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆಯೇ ಇನ್ನಷ್ಟು ಹೊಸ ವಿಚಾರಗಳನ್ನು ತಿಳಿದುಕೊಳ್ಳಲು ನಮ್ಮ ಶ್ರೀ ಕಾಳಿ ಮಾತಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.